Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 57ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಇನ್ನು ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ಸಾಕ್ಷಿ ಹಣೆಯ ಮೇಲೆ ಪ್ರೀತಿಯಿಂದ ಕಿಸ್ಕೊಟ್ಟು ಮನೆಗೆ ಯಾವಾಗ ಹೋಗೋಣ ಎಂದು ಕೇಳಿದನು ಆಕೆಯ ತಲೆಯನ್ನು ಕೈಯಿಂದ ಸವರುತ್ತಾ. ಇವತ್ತೇ ಹೋಗೋಣ ಸಿದ್ದು, ನೀನು ಯಾವಾಗ ಯಾವಾಗ ಬರ್ತೀಯಾ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ ಎಂದಳು. ಸರಿ, ನಿನ್ನಿಷ್ಟ ಎಂದನು ಸಿದ್ಧಾರ್ಥ್. ಸಾಕ್ಷಿ, ಸುಶೀಲಾ ಕರೆದಿದ್ದರಿಂದ ಬರ್ತಿದ್ದೀನಿ ಅಮ್ಮ ಎನ್ನುತ್ತಾ ಸಿದ್ಧಾರ್ಥನನ್ನು ಬಿಟ್ಟು ಹೊರಗಡೆಗೆ ಹೋಗಿ ಸುಶೀಲಾ ಕೊಟ್ಟ ಟೀ ಕಪ್ಪುಗಳು ತೆಗೆದುಕೊಂಡು ಬಂದು ಬೆಡ್ ಮೇಲೆ ಕುಳಿತುಕೊಂಡಿರುವ ಸಿದ್ಧಾರ್ಥ್ಗೆ ಕೊಟ್ಟು ತಾನೂ ಪಕ್ಕದಲ್ಲೇ ಕುಳಿತುಕೊಂಡು ಸಿಪ್ ಮಾಡುತ್ತಿದ್ದಾಳೆ. ಸ್ವಲ್ಪ ಸಮಯದ ನಂತರ ಲಂಚ್ ಮಾಡಿ ಸುಶೀಲಾ ಚಂದ್ರಶೇಖರ್ ಅವರಿಗೆ ಬಾಯಿ ಹೇಳಿ ಕಾರಿನಲ್ಲಿ ಮನೆಗೆ ಹೊರಟರು ಸಾಕ್ಷಿ ಸಿದ್ಧಾರ್ಥ್. ಮೆಟ್ಟಿಲುಗಳು ಇಳಿದು ಕೆಳಗಡೆಗೆ ಬರುತ್ತಿರುವ ನಿತ್ಯ ಕಾರ್ ಸೌಂಡ್ಗೆ ಹೊರಗಡೆಗೆ ಬಗ್ಗಿ ನೋಡಿದಳು. ಸಿದ್ಧಾರ್ಥ್ ಸಾಕ್ಷಿ ಕಾರು ಇಳಿಯುವುದು ನೋಡಿ ಅಣ್ಣ ಅತ್ತಿಗೆ ಬಂದ್ಬಿಟ್ರು ಎಂದು ಜೋರಾಗಿ ಕೂಗು ಹಾಕಿದ್ದರಿಂದ ಸಿದ್ದು ಬಂದ್ಬಿಟ್ನಾ ಸಂತೋಷದಿಂದ ತನ್ನ ರೂಮಿನಿಂದ ಓಡುವ ನಡಿಗೆಯಲ್ಲಿ ಹೊರಗಡೆಗೆ ಬಂದ ಸುಮಿತ್ರಾ ಒಳಗಡೆಗೆ ಬರುತ್ತಿರುವ ಸಿದ್ಧಾರ್ಥರವರನ್ನು ನೋಡಿ ನಿಂತು ಮುಖವನ್ನು ಗಂಭೀರವಾಗಿ ಇಟ್ಟಳು. ಸಿದ್ದು, ಚೆನ್ನಾಗಿದ್ದೀಯಾ ಎಂದು ಸುಧಾ ನಗುತ್ತಾ ಎದುರು ಹೋಗುತ್ತಿದ್ದರೆ, ಸುಧಾ ಅವರಿಗೆ ಕೆಂಪು ನೀರಿನಿಂದ ದೃಷ್ಟಿ ತೆಗಿ ಎಂದು ಸುಮಿತ್ರಾ ಹೇಳುತ್ತಿದ್ದರೆ, ದೊಡ್ಡ ಸೊಸೆ ಎತ್ತ ತಾಯಿ, ನೀನು ತೆಗೆದ್ರೇನೆ ಒಳ್ಳೆಯದು ಜಾನಕಿ ಅವರ ಮಾತುಗಳಿಗೆ ಸರಿಯತ್ತೆ ಎನ್ನುತ್ತಾ ಸುಧಾ ಕೊಟ್ಟ ಕೆಂಪು ನೀರು ತಟ್ಟೆ ತೆಗೆದುಕೊಂಡು ಸಿದ್ಧಾರ್ಥರವರಿಗೆ ದೃಷ್ಟಿ ತೆಗೆಯುತ್ತಿದ್ದಾಳೆ. ಚೆನ್ನಾಗಿದ್ದೀರಾ ಅತ್ತೆ? ಸಾಕ್ಷಿ ಮಾತುಗಳಿಗೆ ಆಕೆಯ ಕಡೆ ಒಂದು ಲುಕ್ ಕೊಟ್ಟು ಹಾ ಎಂದು ಗಡುಸಾಗಿ ಉತ್ತರ ಕೊಟ್ಟರೆ ಮನಸ್ಸಿಗೆ ಬೇಸರವಾದರೂ ಮೇಲಕ್ಕೆ ನಗು ನಡೆಸಿದಳು ಸಾಕ್ಷಿ. ಎಷ್ಟು ದಿನಗಳ ನಂತರ ಕಾಣಿಸಿದರೂ ಒಂದು ಮಾತೂ ಸಹ ಮಾತನಾಡದ ಸಿದ್ಧಾರ್ಥನನ್ನು ನೋಡಿ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು ಸುಮಿತ್ರಾಗೆ. ಇನ್ನೂ ಹಠ ಸಾಧಿಸದೆ ಹೇಗಿದ್ದೀಯಾ ಸಿದ್ದು ಎಂದು ಕೇಳಿದಳು ನಿಧಾನವಾಗಿ. ಸಿದ್ಧಾರ್ಥ್ ಸಣ್ಣಗೆ ಸ್ಮೈಲ್ ಕೊಟ್ಟು ಗುಡ್ ಮಾಮ್, ನೀನು ಚೆನ್ನಾಗಿದ್ದೀಯಾ ಎಂದು ಕೇಳಿದನು. ಹಾ ಎಂದು ತಲೆಯಾಡಿಸಿ ಅವರಿಬ್ಬರಿಗೂ ದೃಷ್ಟಿ ತೆಗೆದು ಸಾಕ್ಷಿ ಹೊಟ್ಟೆಯ ಹತ್ತಿರ ದೃಷ್ಟಿ ತೆಗೆಯುತ್ತಿದ್ದರೆ ಸಂಭ್ರಮ ಪಡುತ್ತಾ ಸಣ್ಣಗೆ ಮುಗುಳ್ನಕ್ಕಳು ಸಾಕ್ಷಿ. ಒಳಗಡೆಗೆ ಹೋಗಿ ಎಂದು ಸುಮಿತ್ರಾ ಕೆಂಪು ನೀರು ತೆಗೆದುಕೊಂಡು ಹೊರಗಡೆಗೆ ನಡೆದರೆ ಒಳಗಡೆಗೆ ಹೆಜ್ಜೆ ಇಟ್ಟ ಸಿದ್ಧಾರ್ಥ್ ಸಾಕ್ಷಿಯನ್ನು ಹಗ್ ಮಾಡಿಕೊಂಡಳು ನಿತ್ಯ. 10 ದಿನಗಳು ಅಂತ ಹೋಗಿ 45 ದಿನಗಳು ಅಲ್ಲೇ ಇದ್ದು ಬಿಟ್ಟೆ. We miss you so much ಅಣ್ಣ. ನಾನು ಸಹ ನಿಮ್ಮನ್ನು ತುಂಬ ಮಿಸ್ ಆದೆ ಕಣ, ಬಟ್ ಆಫೀಸ್ ವರ್ಕ್ನಿಂದ ತಪ್ಪಲಿಲ್ಲ ಎನ್ನುತ್ತಾ ಸೋಫಾದ ಮೇಲೆ ಕುಳಿತುಕೊಂಡನು. ಏನಮ್ಮ ಸಾಕ್ಷಿ, ಆರೋಗ್ಯ ಚೆನ್ನಾಗಿದೆಯಾ? ಸಾಕ್ಷಿಯನ್ನು ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾ ಕೇಳಿದಳು ಸುಧಾ. ಹಾ ಅತ್ತೆ, ಚೆನ್ನಾಗಿದ್ದೀನಿ. ಸ್ವಲ್ಪ ಸಣ್ಣ ಆದಂಗಿದೆಯಾ? ನಮ್ಮ ಸಿದ್ಧಾರ್ಥ್ ಮೇಲೆಯೇ ಗಮನ ಇಟ್ಕೊಂಡಿದ್ದ? ಸುಧಾ ಮಾತುಗಳಿಗೆ ಸಿದ್ಧಾರ್ಥ್ ನಗುತ್ತಾ ನೋಡುತ್ತಿದ್ದರೆ ಸೈಲೆಂಟಾಗಿ ನೋಡುತ್ತಿದ್ದಾಳೆ ಸಾಕ್ಷಿ.
ಸುಧಾ ನಗುತ್ತಾ ಕಿಚನ್ ಒಳಕ್ಕೆ ಹೋದರೆ, ಏನು ಪ್ರಿಪೇರ್ ಮಾಡುತ್ತಿದ್ದೀರಾ ಅತ್ತೆ, ನಾನು ಮಾಡ್ತೀನಿ ಎನ್ನುತ್ತಾ ಆಕೆಯ ಜೊತೆ ಹೋದ ಸಾಕ್ಷಿಗೆ ಹಾಲಿನ ಲೋಟವನ್ನು ಕೊಡುತ್ತಾ, ನೀನೇನು ಮಾಡುವ ಅವಶ್ಯಕತೆ ಇಲ್ಲ, ನಿನಗೆ ಏನು ಬೇಕಾದರೂ ನಾನು ಮಾಡಿಕೊಡ್ತೀನಿ, ಹಾಯಾಗಿ ರೆಸ್ಟ್ ತೆಗೆದುಕೋ ಎಂದಳು ಸಾಕ್ಷಿ ತಲೆಯನ್ನು ಆತ್ಮೀಯತೆಯಿಂದ ಸವರುತ್ತಾ. ಅದು ಹಾಗಲ್ಲ ಅತ್ತೆ, ಏನೂ ಕೆಲಸ ಮಾಡದೆ ಖಾಲಿಯಾಗಿ ಇದ್ದರೆ ನನಗೆ ಏನೂ ತೋಚುವುದಿಲ್ಲ, ಸಣ್ಣ ಪುಟ್ಟ ಕೆಲಸಗಳಾದರೂ ಮಾಡ್ತೀನಿ ಎಂದು ಸಾಕ್ಷಿ ಹೇಳುತ್ತಿದ್ದರೆ, ಸರಿ ಬಿಡು, ಮೊದಲು ಹಾಲು ಕುಡಿ ಎಂದು ಕಾಫಿ ಟ್ರೇ ತೆಗೆದುಕೊಂಡು ಎಲ್ಲರಿಗೂ ಕಾಫಿ ಕೊಟ್ಟು ಸುಧಾ ಸೋಫಾದಲ್ಲಿ ಕುಳಿತುಕೊಂಡರೆ ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡು ಹಾಲು ಕುಡಿಯುತ್ತಿದ್ದಾಳೆ ಸಾಕ್ಷಿ. ನಿತ್ಯ ಜಾನಕಿ ಸಿದ್ಧಾರ್ಥ್ ಜೊತೆಯಲ್ಲಿ, ಸುಧಾ ಸಾಕ್ಷಿ ಜೊತೆಯಲ್ಲಿ ಹರಟೆ ಹೊಡೆಯುತ್ತಿದ್ದರೆ ಎಲ್ಲರನ್ನೂ ಸೈಲೆಂಟಾಗಿ ನೋಡುತ್ತಿದ್ದಾಳೆ ಸುಮಿತ್ರಾ. ಸ್ವಲ್ಪ ಸಮಯದ ನಂತರ ರೂಮಿನೊಳಕ್ಕೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಳ್ಳುತ್ತಿರುವ ಸಿದ್ಧಾರ್ಥನನ್ನು ನೋಡಿ, ಡ್ರೆಸ್ ಚೇಂಜ್ ಮಾಡಿಕೊಳ್ಳುತ್ತಿದ್ದೀರಾ, ಆಫೀಸಿಗೆ ಹೋಗುವುದಿಲ್ವಾ ಎಂದು ಕೇಳಿದಳು ಸಾಕ್ಷಿ. ಟೀ ಶರ್ಟ್ ಶಾರ್ಟ್ಸ್ ಹಾಕಿಕೊಂಡು, ನೋ ಆಫೀಸ್ ಟುಡೇ, ಇಷ್ಟು ದಿನಗಳಿಂದ ಈ ಗೊಂಬೆಯನ್ನು ತುಂಬ ಮಿಸ್ ಆದೆ, ಅದಕ್ಕೆ ಇವತ್ತೆಲ್ಲ ಈ ಶ್ರೀಮತಿಯವರ ಸೇವೆಯಲ್ಲಿಯೇ. ಸಾಕ್ಷಿ ಕೆನ್ನೆಯ ಮೇಲೆ ಬೆರಳಿಂದ ಬರೆಯುತ್ತಾ ಹೇಳುತ್ತಿದ್ದರೆ ನಾಚಿಕೆ ಪಡುತ್ತಾ ನೋಡುತ್ತಿದ್ದಾಳೆ. ಅವಳ ಕಡೆ ದಿಟ್ಟಿಸಿ ನೋಡುತ್ತಾ, ಪ್ರೆಗ್ನೆನ್ಸಿ ಗ್ಲೋಯಿಂದ ಇನ್ನೂ ಸುಂದರವಾಗಿ ಕಾಣುತ್ತಿದ್ದೀಯ ಸಾಕ್ಷಿ, ನನ್ನ ದೃಷ್ಟಿನೇ ತಗುಲುವ ಥರ ಇದೆ ಎಂದು ಆಕೆಯ ಕಣ್ಣುಗಳ ಕಾಡಿಗೆ ತೆಗೆದು ಕಿವಿ ಹಿಂದೆ ದೃಷ್ಟಿ ಚುಕ್ಕೆ ಇಟ್ಟು ಸಣ್ಣ ಸ್ಮೈಲಿನೊಂದಿಗೆ ನೋಡುತ್ತಿರುವ ಸಾಕ್ಷಿ ಕಣ್ಣುರೆಪ್ಪೆಗಳ ಮೇಲೆ ಕೆನ್ನೆಗಳ ಮೇಲೆ ತುಟಿಗಳನ್ನು ಒತ್ತಿ ಸಾಕ್ಷಿ ತುಟಿಗಳನ್ನು ಅವನ ತುಟಿಗಳೊಂದಿಗೆ ಲಾಕ್ ಮಾಡಿ ಕಿಸ್ ಮಾಡುತ್ತಿದ್ದರೆ ಪರವಶಳಾಗಿ ಕಣ್ಣು ಮುಚ್ಚಿಕೊಂಡು ಅವನ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡಿದ್ದಾಳೆ ಸಾಕ್ಷಿ. ಇಷ್ಟು ದಿನಗಳ ವಿರಹವೇದನೆಗೆ ಮುಕ್ತಾಯ ಹೇಳುತ್ತಾ ಸುದೀರ್ಘವಾಗಿ ಸಾಗಿದ ಆ ಗಾಢವಾದ ಮುತ್ತಿನಿಂದ ಹೊರಬಂದು ಭಾರವಾಗಿ ಉಸಿರು ತೆಗೆದುಕೊಳ್ಳುತ್ತಿರುವ ಸಾಕ್ಷಿ ಕಡೆ ನೋಡಿ ನಗುತ್ತಾ ಹಣೆಯ ಮೇಲೆ ಕಿಸ್ಕೊಟ್ಟನು. ಸಾಕ್ಷಿ ಪ್ರೀತಿಯಿಂದ ನೋಡುತ್ತಾ, ನೀವು ತುಂಬ ಟಯರ್ಡ್ ಆಗಿ ಕಾಣಿಸುತ್ತಿದ್ದೀರಾ, ಅಲ್ಲಿ ಸರಿಯಾಗಿ ನಿದ್ದೆ ಇಲ್ವಲ್ಲ, ರೆಸ್ಟ್ ತೆಗೆದುಕೊಳ್ಳಿ ಎಂದಳು. ಓಕೆ, ನನ್ನ ಜೊತೆ ನೀನು ಇದ್ರೆ ಇನ್ನೂ ಹಾಯಾಗಿರುತ್ತದೆ ಎನ್ನುತ್ತಾ ಸಾಕ್ಷಿಯ ಜೊತೆ ಬೆಡ್ ಮೇಲೆ ವಾಲಿಬಿಟ್ಟನು. ಹಾಸ್ಪಿಟಲ್ನಲ್ಲಿ ಸರಿಯಾಗಿ ನಿದ್ದೆ ಇಲ್ಲದೆ ಸುಸ್ತಾಗಿರುವ ಅವನ ದೇಹಕ್ಕೆ ಮನಸ್ಸಿಗೆ ಸಾಕ್ಷಿ ಹಪ್ಪುಗೆ ತುಂಬ ಪ್ರಶಾಂತತೆಯನ್ನು ಕೊಡುತ್ತಿದ್ದರೆ ಕೆಲವೇ ಕ್ಷಣಗಳಲ್ಲೇ ನಿದ್ದೆಗೆ ಜಾರಿಕೊಂಡನು ಸಿದ್ಧಾರ್ಥ್. ಸಾಕ್ಷಿ ಅವನ ಮುಖವನ್ನು ಪ್ರೀತಿಯಿಂದ ನೋಡುತ್ತಾ ಕೆನ್ನೆಯ ಮೇಲೆ ಕಿಸ್ ಮಾಡಿ ಅವನ ಎದೆಯ ಮೇಲೆ ತಲೆಯನ್ನು ಇಟ್ಟು ಹಾಯಾಗಿ ಕಣ್ಣು ಮುಚ್ಚಿಕೊಂಡಳು. ಕತ್ತಲಾಗುತ್ತಿದ್ದಂತೆ ಎಚ್ಚರವಾಗಿ ನಿಧಾನವಾಗಿ ಕಣ್ಣುಗಳು ತೆರೆದ ಸಾಕ್ಷಿ ಗಾಢ ನಿದ್ರೆಯಲ್ಲಿರುವ ಸಿದ್ಧಾರ್ಥ್ ಕಡೆ ಮುಗುಳ್ನಗೆಯೊಂದಿಗೆ ಸ್ವಲ್ಪ ಹೊತ್ತು ನೋಡಿ ತನ್ನ ಮೇಲೆ ಇರುವ ಅವನ ಕೈಯನ್ನು ನಿಧಾನವಾಗಿ ಪಕ್ಕಕ್ಕೆ ಇಟ್ಟು ಎದ್ದು ಫ್ರೆಶ್ ಆಗಿ ಕೆಳಗಡೆಗೆ ಹೋದಳು.
ಕಾರು ಹಿಡಿದು ಒಳಗಡೆಗೆ ಬರುತ್ತಿರುವ ಕೃಷ್ಣಪ್ರಸಾದ್ ರಮೇಶ್ ಅವರನ್ನು ನೋಡಿ, ಚೆನ್ನಾಗಿದ್ದೀರಾ ಮಾವ ಎಂದು ನಗುತ್ತಾ ಮಾತನಾಡಿಸಿದಳು ಸಾಕ್ಷಿ. ಹಾ, ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದ್ದೀಯಾ? ಆರೋಗ್ಯ ಚೆನ್ನಾಗಿದೆಯಾ? ಸಾಕ್ಷಿ ತಲೆಯನ್ನು ಆತ್ಮೀಯತೆಯಿಂದ ಸವರುತ್ತಾ ಕೇಳಿದರು ಕೃಷ್ಣಪ್ರಸಾದ್ರವರು. ಚೆನ್ನಾಗಿದೆ ಮಾವ ಎಂದು ತಲೆಯಾಡಿಸಿದಳು ಸಾಕ್ಷಿ. ಕೃಷ್ಣಪ್ರಸಾದ್ರವರು ಒಳಗಡೆಗೆ ಹೋದರೆ ಸೋಫಾದಲ್ಲಿ ಕುಳಿತುಕೊಂಡ ಸುಧಾ ಪಕ್ಕದಲ್ಲಿ ಸೆಟ್ಲಾಗಿ ಬಿಟ್ಟಳು ಸಾಕ್ಷಿ. ಸ್ವಲ್ಪ ಸಮಯಕ್ಕೆ ಫ್ರೆಶ್ ಆಗಿ ರೆಡಿಯಾಗಿ ಕೆಳಗಡೆಗೆ ಬಂದನು ಸಿದ್ಧಾರ್ಥ್. ರಮೇಶ್ ಕೃಷ್ಣಪ್ರಸಾದ್ರವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಸುಧಾ ಕೊಟ್ಟ ಕಾಫಿ ಕುಡಿದು, ಸ್ವಲ್ಪ ಕೆಲಸ ಇದೆ, 1 ಗಂಟೆಯಲ್ಲಿ ಬಂದ್ಬಿಡ್ತೀನಿ ಎಂದು ಸಾಕ್ಷಿಗೆ ಹೇಳಿ ಕಾರಿನಲ್ಲಿ ಹೊರಟ ಸಿದ್ಧಾರ್ಥ್ 20 ನಿಮಿಷಗಳಲ್ಲಿ ಭಾಸ್ಕರ್ ಅವರ ಮನೆಗೆ ತಲುಪಿದನು. ಒಳಗಡೆಗೆ ಬರುತ್ತಿರುವ ಸಿದ್ಧಾರ್ಥನನ್ನು ನೋಡಿ ನಗುತ್ತಾ ಎದುರು ಬಂದ ಭಾಸ್ಕರ್ ಅವರನ್ನು ಸಂತೋಷದಿಂದ ಅಪ್ಪಿಕೊಂಡನು ಸಿದ್ಧಾರ್ಥ್. ನಿಮ್ಮ ಮಗ ಶೀಘ್ರದಲ್ಲೇ ನಿಮ್ಮ ಹತ್ತಿರಕ್ಕೆ ಬಂದ್ಬಿಡ್ತಾನೆ ಅಂಕಲ್, ನಿಮ್ಮ ಇಷ್ಟು ದಿನದ ದುಃಖಕ್ಕೆ ಯಾತನೆಗೆ ಮುಕ್ತಾಯ ಸಿಗಲಿದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಕಣ್ಣುಗಳಲ್ಲಿ ತುಂಬಿಕೊಂಡಿರುವ ಕಣ್ಣೀರನ್ನು ಒರೆಸಿಕೊಂಡು, ಹೇಗಿದ್ದೀರಾ ಅಂಕಲ್, ಆಂಟಿಯಲ್ಲಿ ಚೆನ್ನಾಗಿದೆಯಾ ಎಂದು ಕೇಳಿದನು. ಚೆನ್ನಾಗಿದ್ದೀನಿ ಸಿದ್ದು, ಪುಣೆ ಹೋಗಿದ್ದಂತೆ ಅಲ್ವಾ ಸುದೀಪ್ ಹೇಳಿದನು ಎನ್ನುತ್ತಾ ನಿರ್ಮಲಾರವರು ಬಂದರೆ ಆಕೆಯನ್ನು ಮಾತನಾಡಿಸಿ ಅವರ ಎದುರಿಗೆ ಸೋಫಾದಲ್ಲಿ ಕುಳಿತುಕೊಂಡು ಯೋಗಕ್ಷೇಮಗಳನ್ನು ಮಾತನಾಡುತ್ತಾ ಅವರಿಗೆ ಗೊತ್ತಾಗದಂತೆ ವಿಜಯ್ಗೆ ವಿಡಿಯೋ ಕಾಲ್ ಮಾಡಿದನು ಸಿದ್ಧಾರ್ಥ್. ಸಿದ್ಧಾರ್ಥಿಂದ ವಿಡಿಯೋ ಕಾಲ್ ಬಂದಿದ್ದರಿಂದ ವಿಜಯ್ ಮುಖ ಒಮ್ಮೆಲೆ ಹೊಳೆಯಿತು. ಲೋ, ಸಿದ್ದು ಮನೆಯಿಂದ ಕಾಲ್ ಮಾಡ್ತಿದ್ದಾನೆ ಕಣ ಎಂದು ಕಿರಣ್ಗೆ ಹೇಳಿ ಸಂತೋಷದಿಂದ ಕಾಲ್ ಪಿಕ್ ಮಾಡಿದನು ವಿಜಯ್. ಕಿರಣ್ ಪಕ್ಕದಲ್ಲೇ ಕುಳಿತುಕೊಂಡು ನೋಡುತ್ತಿದ್ದಾನೆ. ಸಿದ್ಧಾರ್ಥ್ ಫೋನ್ ಕೈಯಲ್ಲಿ ಹಿಡಿದುಕೊಂಡು ನಿರ್ಮಲಾ ಭಾಸ್ಕರ್ ಅವರ ಜೊತೆ ಮಾತನಾಡುತ್ತಾ ಅವರನ್ನು ತೋರಿಸುತ್ತಿದ್ದಾನೆ. ಇಷ್ಟು ದಿನಗಳ ನಂತರ ಅಪ್ಪ ಅಮ್ಮನನ್ನು ನೋಡಿದ ವಿಜಯ್ ಹೃದಯ ಕರಗಿ ನೀರಾಯಿತು. ಕಣ್ಣುಗಳಿಂದ ಕಣ್ಣೀರು ಕೆನ್ನೆಗಳನ್ನು ಒದ್ದೆ ಮಾಡುತ್ತಿದ್ದಾವೆ. ವಿಜಯ್ ಭುಜದ ಮೇಲೆ ಕೈಯನ್ನು ಹಾಕಿ ಅವನನ್ನು ಸಮಾಧಾನ ಮಾಡುವ ಪ್ರಯತ್ನ ಮಾಡಿದನು ಕಿರಣ್. ಸ್ವಲ್ಪ ಹೊತ್ತು ಅವರನ್ನು ನೋಡಿ ದುಃಖ ತಡೆದುಕೊಳ್ಳಲಾಗದೆ ವಿಜಯ್ ಕಾಲ್ ಕಟ್ ಮಾಡಿದರೆ ಭಾರವಾಗಿ ನಿಟ್ಟುಸಿರು ಬಿಟ್ಟು, ಇನ್ನು ನಾನು ಹೊರಡ್ತೀನಿ ಎಂದು ಸಿದ್ಧಾರ್ಥ್ ಮೇಲಕ್ಕೆ ಎದ್ದರೆ, ಬಾಯ್ ಸಿದ್ದು ಎನ್ನುತ್ತಾ ಹೊರಗಡೆಗೆ ಬಂದರು ನಿರ್ಮಲಾ ಭಾಸ್ಕರ್ ಅವರು. ಅವರಿಗೆ ಬಾಯ್ ಹೇಳಿ ಕಾರಿನಲ್ಲಿ ಸ್ಟಾರ್ಟ್ ಆದ ಸಿದ್ಧಾರ್ಥ್ ಕಿರಣ್ಗೆ ಕಾಲ್ ಮಾಡಿದನು. ಹಲೋ ಸಿದ್ದು, ವಿಜಯ್ ಓಕೆನಾ? ಹಾಂ ಓಕೆ ಸಿದ್ದು, ತುಂಬ ದಿನಗಳ ನಂತರ ಆಂಟಿ ಅಂಕಲ್ನನ್ನು ನೋಡಿದನು ಅಲ್ವಾ, ಎಮೋಷನಲ್ ಆದನು, ಸ್ವಲ್ಪ ಹೊತ್ತಲ್ಲಿ ಸೆಟ್ ಆಗ್ತಾನೆ. ಹಾಂ ಸರಿ ಕಿರಣ್, ಬಾಯ್, ಟೇಕ್ ಕೇರ್. ಫೋನ್ ಇಟ್ಟು ಮನೆಗೆ ಹೊರಟನು ಸಿದ್ಧಾರ್ಥ್. ವಿಕ್ರಮ್ ಜೊತೆ ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡುತ್ತಿರುವ ದಿವ್ಯಾ ಕಲ್ಪನಾ ಕಾಲ್ ಮಾಡಿದ್ದರಿಂದ ಪಿಕ್ ಮಾಡಿದಳು. ಹೇಳು ಮಾಮ್. ನಾನಲ್ಲ ಹೇಳುವುದು, ನೀನೇ ಹೇಳಬೇಕು. 1 ಗಂಟೆಯಲ್ಲಿ ಬರ್ತೀನಿ ಅಂತ ಹೇಳಿ 1.5 ಗಂಟೆಯಾದರೂ ಇನ್ನೂ ಬರಲಿಲ್ಲ.
ನಾವು ಶಾಪಿಂಗ್ ಮಾಲ್ ಹತ್ತಿರ ವೆಯ್ಟ್ ಮಾಡ್ತಾ ಇದ್ದೀವಿ ಎಂದು ಕಲ್ಪನಾ ಹೇಳುತ್ತಿದ್ದರೆ ಆಗ ನೆನಪಿಗೆ ಬಂದು, ಸಾರಿ ಮಾಮ್, ವರ್ಕ್ನಲ್ಲಿ ಬಿದ್ದು ಮರ್ತೋದೆ. ನಮಗೆ ಇನ್ನೂ ತುಂಬ ಟೈಮ್ ಹಿಡಿಯುತ್ತದೆ. ಆದರೂ ನಿನ್ನ ಸೆಲೆಕ್ಷನ್ ಚೆನ್ನಾಗಿರುತ್ತೆ ಅಲ್ವಾ? ನೀನು ಅತ್ತೆ ಸೇರಿ ನನ್ನ ಶಾಪಿಂಗ್ ಮಾಡಿಬಿಡಿ ಎಂದಳು ದಿವ್ಯಾ. ನಮಗೆ ಇಷ್ಟ ಆದರೆ ಸರಿ ಹೋಗುತ್ತಾ? ನಮ್ಮ ಅಳಿಯನ್ಗೆ ಇಷ್ಟ ಆಗಬೇಕು ಅಲ್ವಾ? ನಮ್ಮ ಶಾಪಿಂಗ್ ನಾವು ನೋಡಿಕೊಳ್ಳುತ್ತೇವೆ. ಆದರೆ ನೀವಿಬ್ಬರೂ ನಾಳೆ ಸಮಯ ನೋಡಿಕೊಂಡು ಮದುವೆ ಶಾಪಿಂಗ್ ಮಾಡಿ ಎಂದಳು ಕಲ್ಪನಾ. ಸರಿ ಮಾಮ್, ಬಾಯ್ ಎಂದು ಫೋನ್ ಇಡುತ್ತಿದ್ದರೆ, ದಿವ್ಯಾ, ನಾವು ಬರುವಷ್ಟೊತ್ತಿಗೆ ಲೇಟ್ ಆಗುತ್ತದೆ, ಹೊರಗಡೆನೇ ಡಿನ್ನರ್ ಮಾಡಿ ಹೋಗಿ ಎಂದ ಕಲ್ಪನಾ ಮಾತುಗಳಿಗೆ ಸರಿ ಮಾಮ್ ಎಂದು ಫೋನ್ ಇಟ್ಟು ವಿಕ್ರಮ್ ಜೊತೆ ಪ್ರಾಜೆಕ್ಟ್ ಡಿಸ್ಕಷನ್ನಲ್ಲಿ ಬಿದ್ದಳು ದಿವ್ಯಾ. ಆಫೀಸ್ ಮುಗಿದ ಮೇಲೆ ರೆಸ್ಟೋರೆಂಟ್ನಲ್ಲಿ ಡಿನ್ನರ್ ಮಾಡಿ ಮನೆಗೆ ಹೊರಟರು ಇಬ್ಬರು. ಮನೆಗೆ ಲಾಕ್ ಮಾಡಿರುವುದರಿಂದ ಇವರು ಇನ್ನೂ ಬರಲಿಲ್ವಾ ಅಂತ ಅಂದುಕೊಳ್ಳುತ್ತಾ ತಮ್ಮ ಬಳಿ ಇರುವ ಸ್ಪೇರ್ ಕೀಯಿಂದ ಲಾಕ್ ತೆಗೆದು ಒಳಗಡೆಗೆ ಹೋಗಿ ಬ್ಯಾಗನ್ನು ಪಕ್ಕಕ್ಕೆ ಬಿಸಾಕಿ ಸೋಫಾದ ಮೇಲೆ ಮಲಗಿ ಕಣ್ಣುಗಳು ಮುಚ್ಚಿಕೊಂಡು ತಲೆಯನ್ನು ಒತ್ತುಕೊಳ್ಳುತ್ತಿರುವ ದಿವ್ಯಾಳ ಕಡೆ ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಕಾಫಿ ತೆಗೆದುಕೊಂಡು ಬಂದು ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡನು ವಿಕ್ರಮ್. ದಿವ್ಯಾ, ಕಾಫಿ ತೆಗೆದುಕೋ ಎಂದು ಕರೆದಿದ್ದರಿಂದ ಕಣ್ಣುಗಳು ತೆರೆದು ನೋಡಿ, thank you so much ಬಾಬಾ ಸಣ್ಣಗೆ ಸ್ಮೈಲ್ ಕೊಡುತ್ತಾ ಕಾಫಿಯನ್ನು ತೆಗೆದುಕೊಂಡು ಕುಡಿಯುತ್ತಿದ್ದರೆ ಆಕೆಯನ್ನೇ ನೋಡುತ್ತಾ ಸಿಪ್ ಮಾಡುತ್ತಿದ್ದಾನೆ ವಿಕ್ರಮ್. ಆ ರೀತಿ ನೋಡಬೇಡ ಬಾವಾ, ದೃಷ್ಟಿಯಾಗುತ್ತೆ ಎಂದು ನಗುತ್ತಾ ಕಾಫಿ ಕುಡಿದು ಕಪ್ ಪಕ್ಕಕ್ಕೆ ಇಟ್ಟಳು. ವಿಕ್ರಮ್ ಮುಗುಳ್ನಗೆಯೊಂದಿಗೆ ನೋಡುತ್ತಾ, ನಿನ್ನ ಲಿಪ್ಸ್ ಮೇಲೆ ಕಾಫಿ ಅಂಟಿಕೊಂಡಿದೆ ಎಂದನು. ಹೌದಾ ಎನ್ನುತ್ತಾ ದಿವ್ಯಾ ತನ್ನ ಕೈಯಿಂದ ಒರೆಸಿಕೊಂಡರು ಇನ್ನೂ ಇದ್ದಿದ್ದರಿಂದ ವೆಯ್ಟ್ ಎಂದು ವಿಕ್ರಮ್ ಅವನ ಬೆರಳಿಂದ ಒರೆಸುತ್ತಿದ್ದರೆ ದಿವ್ಯಾ ದೇಹ ಸಣ್ಣಗೆ ಕಂಪಿಸುತ್ತಿದ್ದರೆ ಆಕೆಯನ್ನೇ ನೋಡುತ್ತಿರುವ ಆತನ ಕಣ್ಣುಗಳೊಳಕ್ಕೆ ಹಾಗೇ ನೋಡುತ್ತಾ ಇದ್ದು ಬಿಟ್ಟಳು ದಿವ್ಯಾ. ಒರೆಸಿದ್ದು ಮುಗಿದ ನಂತರವೂ ಆಕೆಯ ಮೃದುವಾದ ತುಟಿಗಳಿಂದ ಅವನ ಕೈ ಹಿಂದಕ್ಕೆ ಬರುವುದಿಲ್ಲ ಅಂತ ಹಠ ಮಾಡುತ್ತಿದ್ದರೆ ಬೆರಳಿಂದ ಆಕೆಯ ತುಟಿಗಳನ್ನು ಮೃದುವಾಗಿ ಸವರುತ್ತಿದ್ದಾನೆ ವಿಕ್ರಮ್. ಏನೋ ಗೊಂದಲ ದಿವ್ಯಾ ಮನಸ್ಸನ್ನು ಉಸಿರು ಕಟ್ಟಿಸುವಂತೆ ಮಾಡುತ್ತಿದ್ದರೆ ವೇಗವಾಗಿ ಉಸಿರಾಡುತ್ತಾ ನೋಡುತ್ತಿದ್ದಾಳೆ. ಕೆಲವು ಕ್ಷಣಗಳಿಗೆ ಎಚ್ಚೆತ್ತ ವಿಕ್ರಮ್ ತಕ್ಷಣ ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು ಕಪ್ಗಳನ್ನು ತೆಗೆದುಕೊಂಡು ಕಿಚನ್ನೊಳಕ್ಕೆ ಹೊರಟರೆ ತನ್ನ ಹೃದಯದ ಮೇಲೆ ಕೈ ಇಟ್ಟುಕೊಂಡು ತನ್ನ ಉದ್ವೇಗವನ್ನು ಕಂಟ್ರೋಲ್ ಮಾಡಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾಳೆ ದಿವ್ಯಾ. ವಿಕ್ರಮ್, ಏನಾಗಿದೆ ನಿನಗೆ? ಹಾಗೆ ಹೇಗೆ ಬಿಹೇವ್ ಮಾಡಿದೆ? ಸ್ವಲ್ಪನೂ ಕಂಟ್ರೋಲ್ ಇಲ್ಲದೆ? ಸ್ವಲ್ಪ ಹುಷಾರಾಗಿ ಇರಬೇಕು ಎಂದು ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ಹೊರಬಿಟ್ಟು ದಿವ್ಯಾ ಹತ್ತಿರಕ್ಕೆ ಬಂದನು. ವಿಕ್ರಮ್ ಕಡೆ ನೋಡಿ ತಕ್ಷಣ ತಲೆ ಬಗ್ಗಿಸಿಕೊಂಡಳು ದಿವ್ಯಾ. ನಿದ್ದೆ ಬರ್ತಿಲ್ವಾ ದಿವ್ಯಾ? ಟಿವಿ ನೋಡೋಣವಾ ಎಂದು ನಾರ್ಮಲ್ ಆಗಿ ಇರುವುದಕ್ಕೆ ಪ್ರಯತ್ನಿಸುತ್ತಾ ಟಿವಿ ಆನ್ ಮಾಡಿ ಕನ್ನಡ ಆಕ್ಷನ್ ಮೂವಿ ಇಟ್ಟರೆ ದಿವ್ಯಾ ಸೈಲೆಂಟ್ ಆಗಿ ನೋಡುತ್ತಿದ್ದಾಳೆ.
ಮೂವಿ ಇಂಟ್ರೆಸ್ಟಿಂಗ್ ಆಗಿ ಇದ್ದಿದ್ದರಿಂದ ಅದರಲ್ಲಿ ಲೀನವಾಗಿ ನೋಡುತ್ತಿದ್ದಾರೆ ಇಬ್ಬರು. ಆ್ಯಕ್ಷನ್ ಸೀನ್ ನಂತರ ಸಡನ್ನಾಗಿ ರೊಮ್ಯಾಂಟಿಕ್ ಸೀನ್ ಬಂದಿದ್ದರಿಂದ ದಿವ್ಯಾ ತಡವರಿಸಿ ನೋಟ ತಿರುಗಿಸಿಕೊಂಡರೆ ಫಾಸ್ಟಾಗಿ ಚಾನಲ್ ಚೇಂಜ್ ಮಾಡಲು ಹೋದ ವಿಕ್ರಮ್ ಕೈಯಿಂದ ರಿಮೋಟ್ ಜಾರಿ ಕೆಳಗಡೆಗೆ ಬಿದ್ದಿತು. ಅವನ ಗಾಬರಿಯನ್ನು ಕಂಡು ನಗು ತಡೆದುಕೊಳ್ಳಲಾಗಲಿಲ್ಲ ದಿವ್ಯಾಗೆ. ನಗುತ್ತಿರುವ ದಿವ್ಯಾಳನ್ನು ನೋಡಿ ಅವನೂ ನಕ್ಕು ಬಿಟ್ಟನು. ಕಾವೇರಿಯವರ ಕಾಲ್ನಿಂದ ಫೋನ್ ರಿಂಗ್ ಆಗಿದ್ದರಿಂದ ಕಾಲ್ ಪಿಕ್ ಮಾಡಿದನು ವಿಕ್ರಮ್. ಏನಾದರೂ ತಿಂದ್ರೇನೋ? ಹಾಂ ಮಮ್ಮಿ, ತಿನ್ಬಿಟ್ಟೆ ಬಂದ್ವಿ. ನಿಮ್ಮ ಶಾಪಿಂಗ್ ಮುಗೀತಾ? ಹಾಂ ಮುಗೀತು, ಡಿನ್ನರ್ ಮಾಡ್ತಾ ಇದ್ದೀವಿ. ನಾವು ಬರುವಷ್ಟೊತ್ತಿಗೆ ಲೇಟ್ ಆಗುತ್ತೆ. ನಮ್ಮ ಬಳಿ ಕೀ ಇದೆ ಅಲ್ವಾ, ನೀವು ಡೋರ್ ಲಾಕ್ ಮಾಡಿಕೊಂಡು ಮಲಗಿಕೊಳ್ಳಿ. ಸರಿ ಮಮ್ಮಿ, ಹುಷಾರಾಗಿ ಬನ್ನಿ, ಬಾಯ್ ಎಂದು ಫೋನ್ ಇಟ್ಟನು ವಿಕ್ರಮ್. ಡಿನ್ನರ್ ಮಾಡ್ತಿದ್ದಾರಂತೆ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು ಎಂದನು ದಿವ್ಯಾ ಕಡೆ ನೋಡುತ್ತಾ. ಹಾಂ ಸರಿ ಬಾವ, ನನಗೆ ನಿದ್ದೆ ಬರ್ತಿದೆ, let sleep ಎಂದಳು ಸೋಫಾದ ಮೇಲಿಂದ ಎದ್ದೇಳುತ್ತಾ. ಸರಿ ಕಣ ಎನ್ನುತ್ತಾ ವಿಕ್ರಮ್ ಟಿವಿ ಆಫ್ ಮಾಡಿ ಗುಡ್ ನೈಟ್ ದಿವ್ಯಾ ಎಂದು ಹೇಳಿ ಹೋಗುತ್ತಿದ್ದರೆ ಅವನ ಕೈ ಹಿಡಿದು ತಡೆದಳು ದಿವ್ಯಾ. ವಿಕ್ರಮ್ ತಲೆ ತಿರುಗಿಸಿ ನೋಡುತ್ತಿದ್ದರೆ ದಿವ್ಯಾ ಅವನ ಕೈಯನ್ನು ತೆಗೆದುಕೊಂಡು ತನ್ನ ಹೃದಯದ ಬಳಿ ಇಟ್ಟರೆ ಊಹಿಸದ ಈ ಕ್ರಿಯೆಗೆ ವಿಕ್ರಮ್ ಕೈ ಸಣ್ಣಗೆ ನಡುಗುತ್ತಿದ್ದರೆ ಆಶ್ಚರ್ಯದಿಂದ ಆಕೆಯ ಕಡೆ ನೋಡಿದನು. ಅವನ ಕಣ್ಣಲ್ಲಿ ಕಣ್ಣಿಟ್ಟು ಆರಾಧನೆಯಿಂದ ನೋಡುತ್ತಾ, ಈ ದಿವ್ಯಾ ಯಾವತ್ತೂ ನಿನ್ನ ಸ್ವಂತ ಆಗೋಗಿದ್ದಾಳೆ ಬಾವ, ನನ್ನ ಮೇಲೆ ನಿನಗಿರುವ ಫೀಲಿಂಗ್ಸನ್ನು ಹತ್ತಿಕ್ಕುವ ಅವಶ್ಯಕತೆ ಇಲ್ಲ ಎನ್ನುತ್ತಾ ಅವನ ಹತ್ತಿರಕ್ಕೆ ಜರುಗಿ ಕೆನ್ನೆಯ ಮೇಲೆ ಪ್ರೀತಿಯಿಂದ ಮುತ್ತಿಟ್ಟಳು. ವಿಕ್ರಮ್ ನಗುತ್ತಾ ಅವಳ ಮುಖವನ್ನು ಕೈಯಲ್ಲಿ ಹಿಡಿದುಕೊಂಡು ಪ್ರೀತಿಯಿಂದ ಅವಳ ಕಣ್ಣುಗಳೊಳಕ್ಕೆ ನೋಡುತ್ತಾ, thank you Divya, ಆದರೆ ನೀನು ನನ್ನಿಂದ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗುವುದು ನನಗೆ ಇಷ್ಟ ಇಲ್ಲ ಎಂದನು. ನಾನೇನು ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗುತ್ತಿಲ್ಲ, ನಾಚಿಕೆ ಪಡುತ್ತಾ ನಿಧಾನವಾಗಿ ಗೊಣಗಿದ ದಿವ್ಯಾ ಮಾತುಗಳಿಗೆ ಮುಗುಳ್ನಗೆಯಿಂದ ನೋಡುತ್ತಾ ಅವಳ ಹಣೆಯ ಮೇಲೆ ಮುತ್ತಿಟ್ಟು ಎದೆಗೆ ಅಪ್ಪಿಕೊಂಡನು. ಅವನ ಹೃದಯ ಬಡಿತವನ್ನು ಕೇಳುತ್ತಾ ಹಾಗೇ ಇದ್ದು ಬಿಟ್ಟಳು ದಿವ್ಯಾ. ಸ್ವಲ್ಪ ಸಮಯಕ್ಕೆ ದೂರ ಸರಿದು ದಿವ್ಯಾ ಕಣ್ಣಲ್ಲೇ ಕಣ್ಣಿಟ್ಟು ನೋಡುತ್ತಿದ್ದರೆ ಅವನ ನೋಟಕ್ಕೆ ತಾಳಲಾರದೆ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡಳು Divya. Good night my love ಎಂದು ದಿವ್ಯಾ ಕಿವಿಯಲ್ಲಿ ಹೇಳಿ ಮಂದಹಾಸ ಬೀರುತ್ತಾ ಅವಳ ಕಡೆ ನೋಡುತ್ತಾ ನಿಧಾನವಾಗಿ ಹೆಜ್ಜೆಗಳನ್ನು ಹಿಂದಕ್ಕೆ ಹಾಕುತ್ತಿದ್ದರೆ ತಲೆ ಎತ್ತಿ ಮುಗುಳ್ನಗೆಯಿಂದ ಅವನ ಕಡೆ ನೋಡುತ್ತಾ ಇದ್ದು ಬಿಟ್ಟಳು ದಿವ್ಯಾ. 10 ಹೆಜ್ಜೆಗಳು ಹಿಂದಕ್ಕೆ ಹಾಕಿ ಬಾಯ್ ದಿವ್ಯಾ ಎಂದು ಕೈಯನ್ನು ಬೀಸಿ ಮುಂದಕ್ಕೆ ತಿರುಗಿ ನಾರ್ಮಲ್ ಆಗಿ ನಡೆದುಕೊಂಡು ಅವನ ರೂಮಿಗೆ ಹೋಗುತ್ತಿರುವ ವಿಕ್ರಮ್ ಕಡೆ ಮೈಮರೆತು ನೋಡುತ್ತಾ, ನಾನು ಓಪನ್ ಆಗಿ ಹೇಳಿದ ಮೇಲೂ ಕೂಡ ನೀನು ನಿನ್ನ ಲಿಮಿಟ್ಸ್ ಕ್ರಾಸ್ ಮಾಡಲಿಲ್ಲ. ನಿನ್ನ ಡೀಸೆನ್ಸಿಗೆ ಇನ್ನೂ ತುಂಬ ತುಂಬ ಇಷ್ಟ ಆಗ್ಬಿಡ್ತಾ ಇದೀಯ. How cute ಬಾವಾ ಎಂದು ಸಂಭ್ರಮ ಪಡುತ್ತಾ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ತನ್ನ ರೂಮಿಗೆ ಹೋಗಿ ಬೆಡ್ ಮೇಲೆ ಮಲಗಿಕೊಂಡಳು. ಒಬ್ಬರ ನೆನಪುಗಳಲ್ಲಿ ಮತ್ತೊಬ್ಬರು ವಿಹರಿಸುತ್ತಾ ಹಾಯಾಗಿ ನಿದ್ದೆಗೆ ಜಾರಿಕೊಂಡರು ಇಬ್ಬರು.
ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.